ನಾಲ್ಕನೇ ವಾರದತ್ತ ಸಾಗುತ್ತಿದೆ the ಸೂಟ್.
The ಸೂಟ್. ನೀವೇನು ಹೇಳ್ತೀರಾ ಮೇಡಮ್ ನಿಮ್ಮ movie?
Successfully completed twenty-five days.
Hello, ನಮಸ್ತೆ ಎಲ್ಲರಿಗೂ, welcome back to my channel.
ಮತ್ತು ಪ್ರೇಕ್ಷಕರು ಬಂದು.
ಇವತ್ತು ನಾವು the ಸೂಟ್ ಮೂವಿಯ ನಾಲ್ಕನೇ ವಾರ ಸಕ್ಸಸ್ಫುಲ್ ಆಗಿ ಓಡ್ತಾ ಇದೆ. ಈ ಸಕ್ಸಸ್ಫುಲ್ ಜರ್ನಿನಲ್ಲಿ ಪ್ರೊಡ್ಯೂಸರ್ ಮಾಲತಿಗೌಡ ಮೇಡಮ್ ಇದ್ದಾರೆ, ಹಾಗೆ ಡೈರೆಕ್ಟರ್ ಭಗತ್ ಸರ್ ಇದ್ದಾರೆ. ಅವರು ಈ ಸಕ್ಸಸ್ಫುಲ್ ನಾಲ್ಕನೇ ವಾರ ತಲುಪಿದೆ ಇವತ್ತಿಗೆ. ಇದ್ರ ಬಗ್ಗೆ ರಿವ್ಯೂ ಹೇಗೆ ಇದೆ ಅಂತ ಹೇಳ್ಬಿಟ್ಟು, ಜನರ ರೆಸ್ಪಾನ್ಸ್ ಹೇಗೆ ಇದೆ ಅಂತ ಹೇಳ್ಬಿಟ್ಟು ಮೇಡಮ್ ಹೇಳ್ತಾರೆ. ಮೇಡಮ್ ಕೇಳೋಣ ಬನ್ನಿ, ಹೇಳಿ ಮೇಡಮ್.
ಎಲ್ರಿಗೂ ನಮಸ್ಕಾರ. ನಾನು the ಸೂಟ್ ಮೂವಿ ನಿರ್ಮಾಪಕಿ ಮಾಲತಿ ಗೌಡ ಅಂತ. ಹ್ಮ್ ಇವಾಗ May seventeenth the suit movie ನಮ್ದು ರಿಲೀಸ್ ಆಗಿತ್ತು. ಇವಾಗ ನಾಲ್ಕ್ ನಾಲ್ಕನೇ ವಾರಕ್ಕೆ ಖಾಲಿ ಹೆಜ್ಜೆ ಇಟ್ಟಿದೆ. ಸೊ ಇದೆಲ್ಲ ಪ್ರೋತ್ಸಾಹ ಬಂದು ಪ್ರೇಕ್ಷಕರಿಂದ ಬಂದಿರೋದ್ರಿಂದ ನಾವು ಈ ಮಟ್ಟಕ್ಕೆ ಬಂದಿದ್ದೀವಿ. ಇದನ್ನ ಹೇಳ್ಕೊಳಕ್ಕೆ ತುಂಬಾ ಖುಷಿ ಆಗ್ತಾ ಇದೆ.
ಮೇಡಮ್, ಅದೇ ನಾಲ್ಕನೇ ವಾರ ಬಂದಿದೆ ಅಂತ ಹೇಳಿದ್ರೆ ಏನ್ ಕಂಟೆಂಟ್ ಕಾರಣನಾ ಅಥವಾ ಪ್ರೇಕ್ಷಕರು ಬಂದು ಹೋಗ್ತಾ ಇರೋದಾ, ಇದ್ರ ವಸ್ತು ಏನು ಅಂತ ನೀವ್ ಹೇಳ್ತೀರಾ, ಡೈರೆಕ್ಟರ್ ಹೇಳ್ತಾರಾ ಮೇಡಮ್?
ಹ.
ಡೈರೆಕ್ಟರ್ ನೀವೇ ಸರ್, ನೀವೇ ಹೇಳಿ ಸರ್.
ಅಂದ್ರೆ ಹಾ
ಇದ್ರ ಕಂಟೆಂಟ್ ಗೋಸ್ಕರ ನಾಲ್ಕನೇ ವಾರ ಬೇರೆ ಬೇರೆ ಮೂವಿ ರಿಲೀಸ್ ಆಗಿದೆ, ಅದ್ರಲ್ಲೂ ಕಾಂಪಿಟೇಷನ್ ನ ಬ್ರೇಕ್ ಮಾಡಿ ನಾಲ್ಕನೇ ವಾರಕ್ಕೆ ನಿಮ್ಮ ಮೂವಿ ಕಾಲಿಟ್ಟಿದೆ.
ಹೌದು, ನಿಜ
ಇವತ್ತು ಬೇರೆ ಫಿಲಮ್ಸ್ ಎಲ್ಲ ರಿಲೀಸ್ ಆಗಿದೆ. ಇವತ್ತು ಇವತ್ತು ಒಪಿನಿಯನ್ ಹೇಗಿದೆ, ಇವತ್ತು ರಿವ್ಯೂ ಹೇಗಿದೆ, ಮತ್ತೆ ಇದ್ರ ಕಂಟೆಂಟ್ ಮೈನ್ ಹೇಳಿದ್ರು, ನಾವು ರಿವ್ಯೂ ಅಲ್ಲಿ ನೋಡಿದೀವಿ, ಈ ಸಬ್ಜೆಕ್ಟೇನೆ ಹೀರೋ ಅಂತ ಹೇಳಿದ್ದಾರೆ ಜನಗಳು, ಅದ್ರ ಬಗ್ಗೆ ಹೇಳಿ ಸರ್ ನೀವು.
ನಿಜ ನಿಜ. ಕಂಟೆಂಟ್ ಇಷ್ಟ ಆಗಿರೋದಕ್ಕೆ ನಾವು ಫಸ್ಟ್ ನಮ್ಮ ನಾವೇನ್ ಅನ್ಕೊಂಡಿದ್ದಂದ್ರೆ ಯೂತ್ಸ್ ನ ಅಟ್ರಾಕ್ಟ್ ಮಾಡೋಣ. ಎಕ್ಸಾಂಪಲ್ ಕಿರಿಕ್ ಪಾರ್ಟಿ ಆಗಿರ್ಬೋದು, ಹಾಸ್ಟೆಲ್ ಹುಡುಗರು ಆಗಿರ್ಬೋದು, ಆಮೇಲೆ ಈ ತರದ್ದು ಸಿನಿಮಾಗಳೆಲ್ಲ ಬಂತಲ್ಲ, ಅಂದ್ರೆ ನಾವು ಸ್ವಲ್ಪ ಯೂತ್ಸ್ ನ ಟಾರ್ಗೆಟ್ ಮಾಡಿ ಸಿನಿಮಾ ಮಾಡೋಣ ಅಂತ. ಕಂಪ್ಲೀಟ್ ನಮ್ಗೆ ಫಸ್ಟ್ ಆಫ್ ಆಲ್ ಯೂತ್ ಅಂದ್ರೆ ಕಾಲೇಜು, ಆ ಪೇಂಟಿಂಗ್ಸ್, ಆ ಬಣ್ಣಗಳು, ಅಂದ್ರೆ ಆ ಈ ಯೂತ್ಸ್ ಏನೇನೋ ಅವರ ಚೆಲ್ಲಾಟ, ಈ ತರದೆಲ್ಲ ಒಂದಷ್ಟು ಕ್ಯಾಚ್ ಮಾಡಿ ಫಸ್ಟ್ ಹಾಫ್ ಇಟ್ಕೊಂಡಿದ್ದು. ಆ ಸೆಕೆಂಡ್ ಹಾಫ್ ಅದು ಬೇರೆ ತರ ಹೋಗುತ್ತೆ. ಇದು ನೀವು ಸಿನಿಮಾ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಆದ್ರೆ ಅದೇನಾಗಿದೆ, ಕಂಪ್ಲೀಟ್ ಉಲ್ಟಾ ಆಗೋಗಿದೆ. ಅಂತಂದ್ರೆ ನಮ್ಗೆ ಫುಲ್ಲು ಮಹಿಳೆಯರೇ ಬರ್ತಾ ಇದ್ದಾರೆ ಆಡಿಯನ್ಸ್. ಅಂತಂದ್ರೆ ಕಂಪ್ಲೀಟ್ ಮಹಿಳೆಯರೇ. ಅಂತಂದ್ರೆ ಒಂದು ಸರಿ ನಮ್ಗೆ ಫಸ್ಟ್ ಸ್ಟಾರ್ಟಿಂಗ್ ಒಂದಷ್ಟು ಜನ ಮಹಿಳೆಯರು ಒಬ್ರು ಮೇಡಮ್ ಫಸ್ಟ್ ತ್ರಿವೇಣಿ ನೋಡ್ಬಿಟ್ಟು ಅದ್ ಏನ್ ಒಪಿನಿಯನ್ ಕೊಟ್ರು, ಅದ್ ಹೆಂಗ್ ವೈರಲ್ ಆಯ್ತೋ ಗೊತ್ತಿಲ್ಲ. ಬಟ್ ತುಂಬಾ ಜನ ಆ, ಇವ ಇವತ್ತು ನೀವೇ ನೋಡಿರ್ಬೋದು. ಅಂತಂದ್ರೆ ಸುಮಾರು ಇವಾಗ ಒಂದು ಐವತ್ತೆಂಟು ಜನ ಅಷ್ಟು ಮಲ್ಟಿಪ್ಲೆಕ್ಸ್ ಅಲ್ಲಿ, ಅದು ಗೋಪಾಲನ್ ಮಹಲ್ ಮೈಸೂರು ಸರ್ಕಲ್ ಅಂತ ಜಾಗದಲ್ಲಿ ಒಂದು ಐವತ್ತಾರು ಜನ ಇವತ್ತು ಹೋಗಿದ್ದಾರೆ. ಅಂತಂದ್ರೆ ಮ- ಇವಾಗ ನಾಲ್ಕು ಗಂಟೆ ಆಗಿದೆ. ಅಂತಂದ್ರೆ ಬರೀ ಮಹಿಳೆಯರೇ ಇದ್ದಾರೆ. ಅಂತಂದ್ರೆ ಈ ಮಹಿಳಾ ಪ್ರಧಾನ ಚಿತ್ರ ಅಂತಾನೆ ಹೇಳ್ಬೋದು. ನಾವು ಜನರೇ ಗೆಲ್ಲಿಸಿದ ಚಿತ್ರ ಅಂತ ನಾವು ಇದನ್ನ ಮಾಡ್ತಾ ಇದ್ವಿ. ಅಂದ್ರೆ ಫಸ್ಟ್ ವೀಕ್ ನಮ್ಗೆ ಸ್ವಲ್ಪ ಒಂಚೂರು ಅಡೆತಡೆಗಳಿದ್ವು. ಯಾಕಂದ್ರೆ ಹೊಸಬರು ಸಿನಿಮಾ ತಗೊಳ್ಳೋದೇ ಜನಕ್ಕೆ ಮುಟ್ಟೋದೇ ಕಷ್ಟ ಅಂತಂದ್ರೆ ಆಮೇಲೆ ನಮ್ಮ ಕಂಟೆಂಟ್ ಸಿನಿಮಾ, ಆಮೇಲೆ ನಮ್ಮ ಹೊಸ ಹೊಸ ಕಲಾವಿದರು, ಆಮೇಲೆ ನಾವು ಹೈ ಬಜೆಟ್ ಅನ್ನ ಖರ್ಚು ಮಾಡಕ್ ಆಗಲ್ಲ. ಆಮೇಲೆ ತುಂಬಾ ಜನ ತುಂಬಾ ತರ ಹೇಳ್ತಿರ್ತಾರೆ, ಅಂದ್ರೆ ಹೈ ಖರ್ಚು ಮಾಡಕ್ ಹೋಗ್ಬೇಡಿ, ಮಾಡ್ಬೇಡಿ ಅಂತ. ಅದು ನಿಜ. ಯಾಕಂತಂದ್ರೆ ಈ ಕಾಲದಲ್ಲಿ ಥಿಯೇಟರ್ಗಳನ್ನ ಮುಚ್ಚುವಂತ ಸ್ಥಿತಿ ಬರ್ತಾ ಇದೆ. ಅಂತದ್ರಲ್ಲಿ ತುಂಬಾ ಖರ್ಚು ಮಾಡ್ಕೊಂಡು ಮಾಡಕ್ಕಾಗಲ್ಲ. ಹೊಸಬರು ಸಿನಿಮಾ, ಆಮೇಲೆ ಸ್ಟಾರ್ ಕ್ಯಾಸ್ಟ್ ಇಲ್ಲ, ಈ ತರದ ಕಂಟೆಂಟ್ ಹೀರೋ, ಕಂಟೆಂಟ್ ಸಿನಿಮಾಗಳು ಸೋತಿರೋದು ಎಕ್ಸಾಂಪಲ್ ಇಲ್ಲ. ಅಂದ್ರೆ ಒಳ್ಳೆ ಕಂಟೆಂಟ್ ಸಿನಿಮಾಗಳು ಸೋತಿರೋ ಎಕ್ಸಾಂಪಲ್ ಇಲ್ಲ. ಅದೇ ಒಂದು ಭರವಸೆ ಮೇಲೆ ನಾವು ಆ, ಬಂದಿದ್ದು.
ಆ ಹಾಗೆ ನಾವು ತುಂಬಾ ಖರ್ಚು ಮಾಡಕ್ಕೂ ತುಂಬಾ ಭಯ ಪಡ್ತಾ ಇದ್ದೆವು. ಅಂತ ಸ್ಥಿತಿ ಇರ್ಬೇಕಾದ್ರೆ ನಾವು ಜನರೇ ಗೆಲ್ಲಿಸಿದ ಸಿನಿಮಾ ಅಂತ ನಾವು ಹಾಕೋದು ಅಂದ್ರೆ ಜನರು ಮೊದಲನೇ ವೀಕ್ ಸ್ವಲ್ಪ ಕಮ್ಮಿ ಇತ್ತು, ಮತ್ತೆ ಲೆಂತ್ ಅನ್ನು ನಾವು ಎರಡನೇ ವೀಕ್ ಇಂದ ಕಮ್ಮಿ ಮಾಡಿದ್ವಿ. ಅಂದ್ರೆ ಎರಡು ಗಂಟೆ ಇಪ್ಪತ್ತೇಳು ನಿಮಿಷ ಆಯ್ತು ಮೊದಲನೇ ವೀಕ್. ಅಂತಂದ್ರೆ ನೋಡಿದವರೆಲ್ಲ ಒಂದೇ ಅಭಿಪ್ರಾಯ, ಸಿನಿಮಾ ರಂಗದವರು ಸಾಕಷ್ಟು ಜನ ನೋಡಿದವರು ಒಂದೇ ಅಭಿಪ್ರಾಯ. ಫಸ್ಟ್ ಹಾಫ್ ಒಂದು ಸ್ವಲ್ಪ ಲ್ಯಾಗ್ ಇದೆ, ಸೆಕೆಂಡ್ ಹಾಫ್ ಮಾತ್ರ ಅದಕ್ಕಿಂತ ಕ್ಲೈಮ್ಯಾಕ್ಸ್ ಇದೆಯಲ್ಲ. ಈಗ ನನಗೆ ಕುತ್ಕೊಳ್ಳೋಕ್ಕಿಂತ ಮುಂಚೆ ಒಬ್ಬ ಹುಡುಗ ಸಚಿನ್ ಅಂತ ಒಬ್ಬ ಹುಡುಗ ಹೇಳಿದ, ಸರ್ ಕ್ಲೈಮ್ಯಾಕ್ಸ್ ಅಂತೂ ತಲೆ ಹುಳ ಬಿಟ್ಟಿಲ್ಲ ಅಂತಂದ್ರೆ ನಮ್ಗೆ ತುಂಬಾ ಡಿಸ್ಟರ್ಬ್ ಆಗ್ಬಿಡುತ್ತೆ ಅಂತ. ಅವನು ಇಲ್ಲಿ ಮಾಲ ಕೆಲಸ ಅಂತ ಹುಡುಗ ಅವನ್ ಹೇಳ್ತಾ ಇದ್ದ. ಅಂತಂದ್ರೆ ಅವನು ಅದೇ ತುಂಬಾ ಚೆನ್ನಾಗಿದೆ ಸರ್ ಸಿನಿಮಾ, ಬಟ್ ಜನಗಳಿಗೆ ಹೋಗ್ಬೇಕು, ರೀಚ್ ಆಗ್ಬೇಕು ಅಂತ. ಈ ಜಸ್ಟ್ ಅಂದ್ರೆ ಹೋಗಿದ್ ಕಡೆ ಎಲ್ಲ ಒಂದೇ ಮಾತು, ಜನಗಳಿಗೆ ತಲುಪಬೇಕು, ಜನಗಳಿಗೆ ನಿಜವಾಗ್ಲೂ ಈಗ ಜನಗಳಿಗೆ ತಲುಪ್ತಾ ಇದೆ. ಅದಕ್ಕೆ ಅದು ನಾಲ್ಕನೇ ವಾರದಿಂದ ನಾವು ತಗೊಂಡ್ ಬರ್ತಾ ಇದೀವಿ. ನಾವು ಜನರೇ ಗೆಲ್ಲಿಸಿದ ಸಿನಿಮಾ ಅಂತಾನೆ ಹಾಕೋತಾ ಇದೀವಿ. ಆದ್ರೆ ಸುಮಾರು ಟ್ರೋಲ್ ಪೇಜಸ್, ನಾವ್ ಎಲ್ಲೂ ಒಂದ್ ರೂಪಾಯಿ ಪೇ ಮಾಡಿಲ್ಲ, ಬಟ್ ಜನ ಅಲ್ಲಿ ಏನಂತಂದ್ರೆ ಹೆಂಗಸರು ಮೆಚ್ಚಿದ ಸಿನಿಮಾ, ಮಹಿಳೆಯರ ಭಾವನೆಯ ಮಿಡಿಯುವ ಸಿನಿಮಾ, ಈ ತರ ಅವ್ರವರೇ ಇದನ್ನ ಮಾಡ್ಕೊಂಡ್ ಮಾಡ್ತಿದ್ದಾರೆ. ಮೊನ್ನೆ ಸಾಯಿ ಪ್ರಕಾಶ್ ಸರ್ಗೆ, ಹೌದು ಪಬ್ಲಿಕ್ ಒಪಿನಿಯನ್ ಮೇಡಮ್, ಮೊನ್ನೆ ಸಾಯಿ ಪ್ರಕಾಶ್ ಸರ್ ಅಂದ್ರೆ ನೂರು ಸಿನಿಮಾ ಮಾಡಿದಂತಹ ಸಾಯಿ ಪ್ರಕಾಶ್ ಅವರು, ಆಮೇಲೆ ರಾಮನಾಥ್ ಸುಗ್ಗಿ ಬುದ್ಧಿವಂತ ಉಪೇಂದ್ರ ಅವರು ಸಿನಿಮಾ ಮಾಡುವಂತಹ ಡೈರೆಕ್ಟರ್ಗಳು, ಆಮೇಲೆ ಹಂಸಲೇಖ ಸರ್, ಸುಮಾರು ಜನಕ್ಕೆ ನಾನು ಕಾಲ್ ಮಾಡಿ ಇನ್ವೈಟ್ ಮಾಡಿದೆ, ಸರ್ ಬನ್ನಿ ನಮ್ಮ ಸಿನಿಮಾ ನೋಡಿ ಅಂತ.
ಹಾ, ಪಬ್ಲಿಕ್ ಒಪಿನಿಯನ್. ಹಾ ಹಾ ಪಬ್ಲಿಕ್.
ಯಾಕಂದ್ರೆ ತುಂಬಾ ಏಳು ಬೀಳುಗಳನ್ನ ಕಂಡವರು ಹಿರಿಯ ನಿರ್ದೇಶಕರು ಕೇಳಿದೆ, ಅವರು ಒಂದೇ ಮಾತು ಹೇಳಿದ್ರು, ಯಾರಿಗೆ ಕಾಲ್ ಮಾಡ್ಲಿ ಓ ಸೂಟ್ ಬಗ್ಗೆ ಕೇಳಿದೀನಿ ಅಂತ. ಪ್ರತಿ ಒಬ್ರು ಸೂಟ್ ಬಗ್ಗೆ ಕೇಳಿದೀನಿ ಅಂತಾನೆ ಹೇಳ್ತಾರೆ. ಅವ್ರು ನಿಮ್ಮ ಪಬ್ಲಿಸಿಟಿ ನೋಡ್ತಿದೀನಿ ಅಂತಿದ್ದಾರೆ. ಆಮೇಲೆ ತುಂಬಾ ಜನ ಎಲ್ಲೋ ಎಲ್ಲೂ ಹೋಟ್ಲಿಗೆ ಹೋಗಿ ಕೂತ್ಕೊಂಡ್ರು. ಮೊನ್ನೆ ರೀ ಯಾವ್ದೋ ಒಂದು ಪ್ರೆಸ್ ಮೀಟ್ ಹೋಗಿದ್ದೆ, ಯಾರೋ ಕಿವಿಲ್ ಬಂದು ಹೇಳ್ತಾ ಇದ್ರು ಸೂಟ್ ಸಿನಿಮಾ ನೋಡಿದ್ರ ನಿಮ್ ತರನೇ ಬರೀ ಹೆಂಗ ಹೆಣ್ಮಕ್ಳೇ ಸಿಕ್ಕಾಪಟ್ಟೆ ಇಷ್ಟಪಟ್ಟಿರೋ ಸಿನಿಮಾ ಇದು ನೋಡ್ತಾ ಇದ್ದಾರೆ ಅಂತ ಸಾಯಿ ಪ್ರಕಾಶ್ ಸರ್ ಯಾರೋ ಹೇಳಿದ್ರು. ಅವ್ರು ನನ್ಗೆ ಹೇಳಿದ್ರು, ನನ್ನ ಸಿನಿಮಾಗಳನ್ನ ಬರೀ ಲೇಡೀಸ್ ಯಾವಾಗ ಗೊತ್ತಿರ್ಬೋದು, ನಾಗದೇವತೆ, ಗ್ರಾಮ ದೇವತೆ, ಒಲವಿನ ಹುಡುಗರೆ, ಅಣ್ಣ ತಂಗಿ, ದೇವರಿಗೆ ತಂಗಿ, ಈ ತರ ಸಿನಿಮಾಗಳನ್ನ ಮಾಡ್ಕೊಂಡ್ ಬಂದವರು. ಅವರು ಫ್ಯಾಮಿಲಿ ಆಡಿಯನ್ಸ್ ಅನ್ನೇ ಟಾರ್ಗೆಟ್ ಮಾಡ್ಕೊಂಡು ಸಿನಿಮಾ ಮಾಡಿದ್ರು. ಅವ್ರು ನನಗೇನ್ ಹೇಳಿದ್ರು, ನಾನು ಲೇಡೀಸ್ ಹೋಗೋದನ್ನ ನೋಡಿದೀನಿ, ಬಟ್ ನಿಮ್ಮ ಸಿನಿಮಾ ಲೇಡೀಸ್ ಹೋಗ್ತಾ ಇದ್ದ ಕೇಳೋದು ನನಗೆ ಬಹಳ ಖುಷಿ ಆಯ್ತಪ್ಪ ಅಂತಂದ್ರು. ಅವರು ನಿನ್ನೆ ಮೊನ್ನೆ ಏನೋ ಬಿಸಿ ಇದ್ದಾರೆ, ನಾಳೆ ಬಂದು ಖಂಡಿತ ಸಿನಿಮಾ ನೋಡ್ತೀನಿ ಅಂತ ಹೇಳಿದ್ದಾರೆ. ಇದೆಲ್ಲ ಕೇಳಿದ್ರೆ ತುಂಬಾ ಖುಷಿ ಆಗುತ್ತೆ. ಯಾಕಂದ್ರೆ ನಾವು ಪೇಪರ್ಗಳಲ್ಲಿ ಓದ್ತಾ ಇದ್ದೋ, ನಮ್ಮ ದಿನಗಳಲ್ಲಿ ಸಿನಿಮಾ ಬರಬೇಕಂದ್ರೆ ಪೇಪರ್ಗಳಲ್ಲಿ ಟಿವಿಗಳಲ್ಲಿ ನೋಡ್ತಾ ಇದ್ದೋ. ಬಟ್ ನಮ್ ಸಿನಿಮಾಗೆ ಈ ತರ ಬರ್ತಾ ಇದಾರೆ, ಜನ ನೋಡ್ತಾ ಇದಾರೆ ಅಂತಂದ್ರೆ ಬಹಳ ಖುಷಿ ಆಗುತ್ತೆ. ನಿನ್ನೆ ಒಬ್ರು ಭುವನೇಶ್ವರಿ ಅಂತ ಮೇಡಮ್ ಅವರು ನಿನ್ನೆ ನಿನ್ನೆನೂ ಇಲ್ಲಿ ಬಂದು ಸಿನಿಮಾ ನೋಡಿದ್ರು. ಅವರು ಆರನೇ ಸಲ ಸಿನಿಮಾ ನೋಡಿದ್ರು ಇಲ್ಲಿ.
ಓಕೆ, ಅಷ್ಟು ಅಟ್ರಾಕ್ಟಿವ್ ಆಗಿದೆ ಸಬ್ಜೆಕ್ಟ್ ಕಂಟೆಂಟ್ ಕಂಟೆಂಟ್.
ಅಟ್ರಾಕ್ಟ್ ಆಗಿದೆ. ಆಮೇಲೆ ಅವ್ರು ಎಂತ ಅಂದ್ರೆ ನಿಜವಾಗ್ಲೂ ಅದೆಲ್ಲ ನೆನ್ಸ್ಕೊಂಡ್ ಅಂದ್ರೆ ನಮ್ಗೊಂಥರ ಎಷ್ಟಾಗುತ್ತೆ, ನಾವ್ ಏನ್ ಮಾಡಿದ್ವಿ ಇವ್ರಿಗೆ ಪಾಪ ಇಷ್ಟೊಂದು ಅಟ್ಯಾಚ್ಮೆಂಟ್ ಇದೆಯಲ್ಲ, ಅದು ಹೊಸಬರು, ನಾವ್ ಏನು ಕೊಟ್ಟಿಲ್ಲ ಅಂದ್ರೆ ತುಂಬಾ ಓಹೋ ತುಂಬಾ ಚೆನ್ನಾಗಿ ಸಿನಿಮಾ ಮಾಡ್ಬೇಕು ಅಂತ, ತುಂಬಾ ಕಮ್ಮಿಯಾಗಿ ಸಿನಿಮಾ ಒಳ್ಳೆ ಸಿನಿಮಾ ಮಾಡಿದ್ರೆ.
The ಸೂಟ್ ಅನ್ನೋ ಟೈಟಲ್ ಇಂದ ಬರ್ತಾ ಇದಾರಾ ಅಥವಾ ಕಂಟೆಂಟ್ ಸಬ್ಜೆಕ್ಟ್ ಕೇಳಿ ಬರ್ತಾ ಇದಾರಾ? ನಾಲ್ಕನೇ ವಾರ ಐತೆ. ಫಸ್ಟ್ ವೀಕ್ ಹೇಗೆ ರೆಸ್ಪಾನ್ಸ್ ಇತ್ತು, ಇವಾಗ ನಾಲ್ಕನೇ ವೀಕ್ ಅಲ್ಲಿ ಹೇಗೆ ರೆಸ್ಪಾನ್ಸ್ ಇದೆ ಸರ್?
ಮೇಡಮ್, ಸೂಟು ಫಸ್ಟ್ ಎಲ್ಲರಿಗೂ ಸೂಟ್ ಏನಂತಂದ್ರೆ ಸೂಟ್ the ಅತಿಥಿ ದೇವೋ ಭವ ಅನ್ನೋದನ್ನ ಕೆಲವ್ರಿಗೆ ಅತಿಥಿ ದೇವೋ ಭವ ಅನ್ನೋದು ತುಂಬಾ ಇಷ್ಟ ಆಗೋಗಿದೆ.
ಓಕೆ,
ಯಾಕಂದ್ರೆ ಅತಿಥಿ ದೇವೋ ಭವ, ಮಾತೃ ದೇವೋ ಭವ, ಪಿತೃ ದೇವೋ ಭವ, ಈ ತರದ್ದು ಆ ವ- ವಸುದೈವ ಕುಟುಂಬಕಂ ಅಂತ ಇದ್ರದ್ರಲ್ಲಿ ನಮ್ಮ ಇಡೀ ನಾವು ಹರಡ್ಕೊಂಡಿರೋದು, ನಮ್ಮ ಸುತ್ತಮುತ್ತನೇ ನಾವು ಬದುಕಿರೋದಲ್ವಾ ಇದು.
ಹೌದು. ಟೈಟಲ್ ಕ್ಯಾಪ್ಷನ್. ಹೌದು, ವಸುದೇವ್. ಹೌದು.
ಅದನ್ನ ತುಂಬಾ ಜನ ಧ್ರುವ ಸರ್ಜಾ ಅವರು ಟ್ರೈಲರ್ ರಿಲೀಸ್ ಮಾಡಿ ಅವ್ರು ಅದನ್ನೇ ಹೇಳಿದ್ರು, ಅತಿಥಿ ದೇವೋ ಭವ, ಏನೋ ಸೌಂಡಿಂಗ್ ಪವರ್ ಆಗಿದೆ ಬ್ರದರ್, ಗ್ಯಾರಂಟಿ ಇದು ಏನೋ ಒಂದು ಆಗುತ್ತೆ ಅಂತ ಹೇಳ್ತಾ ಇದ್ರು. ಆಮೇಲೆ ಟ್ರೈಲರ್ ಅನ್ನ ನೋಡಿ ಹೇಳಿದ್ರು, ಯಾರೋ ಒಬ್ಬ ಸೈಕೋಪಾತ್ ಇದ್ದಾನೆ, ಏನೋ ಒಂದು ಅಲ್ಲಾಡಿಸ್ತೀರ ಬಿಡಿ, ಇಲ್ಲಿ ಜನಗಳ ಮನಸ್ಸಂತೂ ಅಲ್ಲಾಡಿಸ್ತೀರ ಬಿಡಿ ಅಂತ ಧ್ರುವ ಸರ್ಜಾ ಅವ್ರು ಹೇಳಿದ್ರು.
ಪ್ರಿನ್ಸ್ ಧ್ರುವ ಸರ್ಜಾ ಅವರೇ ಹೇಳಿದ್ದಾರೆ, ಆಕ್ಷನ್ ಪ್ರಿನ್ಸ್ ಇದ್ರನ್ನ ಹೊಗಳಿದ್ದಾರೆ.
ಟ್ವಿನ್ಸ್ ಧ್ರುವ ಸರ್ಜಾ ಅವರೇ ಹೇಳಿದ್ರು. ಹಾ
ಅದ್ರಲ್ಲಿ the ಸೂಟ್ ಅನ್ನೋ ಕ್ಯಾಪ್ಷನ್ ಅಲ್ಲಿ ಟ್ಯಾಗ್ ಲೈನ್ ಸಹ ಅತಿಥಿ ದೇವೋಭವ ಅನ್ನೋದು ಒಂದು ಕಾರಣ ಆಗಿದೆ. ಫ್ಯಾಮಿಲಿ ಸಬ್ಜೆಕ್ಟ್ ಓರಿಯೆಂಟೆಡ್ ಸಸ್ಪೆನ್ಸ್ ಅನ್ನೋದು ಯಾವ ತರ ಹೇಳ್ಕೊಂಡು ಹೋಗುತ್ತೆ ಸೆಕೆಂಡ್ ಹಾಫ್ ಅಲ್ಲಿ?
ಖಂಡಿತ ಮೇಡಮ್, ಸಸ್ಪೆನ್ಸ್ ಇದ್ರಲ್ಲಿ ಏನು ಅಂತಂದ್ರೆ ಒಂದು ಮಾನಸಿಕ ಅಂದ್ರೆ ಸೈಕಾಲಜಿಕ್ ಮೇಲೆ ಒಂದನ್ನ ನಾವು ಒಂದು ಸಣ್ಣ ಟಚ್ ಮಾಡಿದೀವಿ ಅಂತಂದ್ರೆ ಪ್ರತಿ ಒಬ್ಬರಿಗೂ ಇರುತ್ತೆ, ನಮ್ಗೆ ನಿಮ್ಗೆ ಎಲ್ಲರಿಗೂ ಒಂದು ಫೀಲಿಂಗ್ಸ್ ಅನ್ನೋದು ಇರುತ್ತೆ. ಅದು ಜಾಸ್ತಿ ಆದಾಗ ಅಂದ್ರೆ ಅದು ಏನಾಗಿ ಇದಾಗುತ್ತೆ ಅನ್ನೋದ್ರ ಮೇಲೆ ಅದನ್ನ ನಾವು ಸಿನಿಮಾ ಮಾಡಿರೋದು.
Okay
ಬಟ್ ಇಲ್ಲಿ ಏನು ಅಂತಂದ್ರೆ ನಾವು ತುಂಬಾ ಜನ ಸೈಕಾಟ್ರಿಸ್ಟ್ ಗಳನ್ನ ಕಾಂಟ್ಯಾಕ್ಟ್ ಮಾಡಿದೆ ಅಂತಂದ್ರೆ ಈ ಸರ್ ಈ ತರದ್ ಏನಕ್ಕೆ ಬರುತ್ತೆ, ಇದು ಯಾಕೆ ಪ್ರಾಬ್ಲಮ್ ಆಗುತ್ತೆ ಪ್ರತಿಯೊಬ್ಬ ಮನುಷ್ಯನಲ್ಲಿ, ಇದು ಯಾಕೆ ಅಂತ ನಮ್ಗೆ ಸುಮ್ನೆ ಜನರಲ್ ಆಗಿ ನಾವು ಚೈಲ್ಡ್ಹುಡ್ ಅಲ್ಲಿ ಇದ್ದಾಗ ಆ ನಮ್ಮ ಹಿರಿಯರು ಯಾರಾದ್ರೂ ಹೇಳಿರ್ತಾರೆ, ಈ ಕಡೆ ಹೋಗ್ಬೇಡ ದೆವ್ವ ಬರುತ್ತೆ, ಈ ಕಡೆ ಹೋಗ್ಬೇಡ ಅಂತ ಭಯ ಎದುರಿಸಿರ್ತಾರೆ.
okay okay
ನಮ್ ದೊಡ್ಡೋರು ಆಗೋವರೆಗುನು ಅದು ಭಯ ಇರುತ್ತೆ, ಕತ್ಲತ್ರ ಹೋಗ್ಬಾರ್ದು ಅನ್ನೋದು ನಮ್ಮ ಮೈಂಡ್ ಸೆಟ್ ಆಗೋಗಿರುತ್ತೆ.
okay
ಈ ಮೈಂಡ್ ಸೆಟ್ ಯಾಕಾಗುತ್ತೆ, ಅದು ದೊಡ್ಡದಾಗ್ತಾ ಆಗ್ತಾ ಬೆಳೀತಾ ಬೆಳೀತಾ ಮನುಷ್ಯನ ಮನಸ್ಸಿಗೆ ಯಾವ ತರ ಪ್ರಭಾವ ಬೀಳುತ್ತೆ ಅನ್ನೋದನ್ನ ಇದನ್ನ ತುಂಬಾ ಜನ ಕಾಂಟ್ಯಾಕ್ಟ್ ಮಾಡಿದೆ. ತುಂಬಾ ಜನ ಸೈಕೆಟ್ರಿಸ್ಟ್ ಏನ್ ಹೇಳಿದ್ರು ಅಂತಂದ್ರೆ, ಈ ತರ ಇರೋರನ್ನೇ ನೀವು ಹಾಕೊಂಡು ಯಾಕೆ ಸಿನಿಮಾ ಮಾಡಬಾರ್ದು, ಫಸ್ಟ್ ಟೈಮ್ ಇದೊಂದು ಎಕ್ಸ್ಪೆರಿಮೆಂಟ್ ಮಾಡಿ ಟ್ರೈ ಮಾಡಿ ಅಂತ ಅಂದ್ರು.
ಉಮೇಶ್ ಬರ್ಣಗಾರರು ಮತ್ತೆ ಬೇರೆ ಇನ್ನು ತಾರಾಂಗಣ
ಹೌದು, ಉಮೇಶ್ ಬಣಕರ್ ಸರ್ ಇದ್ದಾರೆ, ಆಮೇಲೆ ಸಿದ್ಲಿಂಗು ಶ್ರೀಧರ್ ಅವರು ಇದ್ದಾರೆ, ಆಮೇಲೆ ನಾಗೇಂದ್ರ ಪ್ರಸಾದ್ ಸಾಹಿತಿಗಳು, ಸಾವಿರಾರು ಹಾಡುಗಳನ್ನ ಬರೆದವರು ಅವರಿದ್ದಾರೆ. ಆಮೇಲೆ ಇದರಲ್ಲಿ ತುಂಬಾ ಜನಕ್ಕೆ ಗಡ್ಡ ವಿಜಿ ಸರ್ ಡೈರೆಕ್ಟರ್, ದ್ಯಾವರೇ ಮತ್ತೆ ಪ್ಲಸ್ ಅಂತ ಯೋಗರಾಜ್ ಭಟ್ ಸರ್ ಜೊತೆ ಇರುವಂತಹ ಗಡ್ಡ ವಿಜಿ ಸರ್ ಅವರು ಆಕ್ಟ್ ಮಾಡಿದ್ದಾರೆ.
ಗಡ್ಡ ವಿಜಯ್ ಸರ್.
ಆಮೇಲೆ ರಂಗಭೂಮಿ ಕಲಾವಿದರು ತುಂಬಾ ಜನ ಇದ್ದಾರೆ. ಆಮೇಲೆ ತುಂಬಾ ಜನಕ್ಕೆ ನಟನೆಯ ಇದನ್ನ ವಿಷಯಗಳಲ್ಲಿ ನಾವು ಇದು ಟ್ರೈನ್ ಅಪ್ ಮಾಡುವಂತಹ ಒಬ್ರು ಜೋಸಫ್ ಅಂತ ಇದ್ದಾರೆ.
Okay okay okay
ಇದು ತುಂಬಾ ಜನಕ್ಕೆ ಗೊತ್ತೇ ಇಲ್ಲ, Joseph ಅಂತ ಒಬ್ರು ಇದ್ದಾರೆ. ಆಮೇಲೆ ಅವರು ಸಾರ್ ಹೇಳ್ದಂಗೆ ಗಜಕೇಸರಿ ಯಶ್ ಅವ್ರಿಗೆ ಅವರು ಟ್ರೈನ್ ಅಪ್ ಮಾಡಿದ್ರಂತೆ ಕೆಲವೊಂದು ವಿಚಾರಗಳಲ್ಲಿ.
okay okay
ಆ ಅವರು ಸುಮ್ ಎಲ್ಲ ಸ್ಟಾರ್ಗಳಿಗೂ ಅವ್ರು ಆಕ್ಚುಲಿ ಟ್ರೈನ್ ಅಪ್ ಮಾಡ್ತಾರೆ, ಯಾವ್ದೋ ಒಂದು ಸಬ್ಜೆಕ್ಟ್ ಮೇಲೆ ಏನೋ ಇದ್ದ ಬಾಡಿ ಲ್ಯಾಂಗ್ವೇಜ್ ಚೇಂಜಸ್ ಈ ತರದ್ ಮಾಡ್ತಿರ್ತಾರೆ. ಅವರು ಆಕ್ಟೇ ಮಾಡಲ್ಲ ಅಂದ್ರು, ಸರ್ ನೀವೇ ಬೇಕು ಅಂತ ಕೇಳಿ ಅವರು ಆಕ್ಟ್ ಮಾಡಿದ್ದಾರೆ. ಆ ತುಂಬಾ ಒಳ್ಳೆ,
ಇವರೆಲ್ಲ ಕಾಂಬಿನೇಷನ್ ವರ್ಕ್ ಆಗಿದೆ ಸ್ಕ್ರೀನ್ ಮೇಲೆ ಅಂತ ಹೇಳ್ತಾರೆ.
ಖಂಡಿತ ಮೇಡಮ್, ಖಂಡಿತ. ಎಲ್ಲರೂ ಹೇಳೋದು ಒಂದೇ, ಅಯ್ಯೋ ನಮಗ್ ನಮಗ್ ಏನಕ್ರಿ ಕರ್ಕೊಂಡೋಗಿ ಆಕ್ಟಿಂಗ್ ಮಾಡಿಸ್ತೀರಾ ಈ ತರದೆಲ್ಲ ಹೇಳೋರು. ಬಣಕರ್ ಸಾರು ಅದೇ ಹೇಳಿದ್ರು, ಏ ನಾನೆಲ್ಲ ಮಾಡಲ್ಲ ಅಂತ.
ಹ್ಮ್
ಆ, ಅಂದ್ರೆ ಬಣಕರ್ ಸಾರೇ ಇವತ್ತು ಹೇಳ್ತಾರೆ. ಆ ಅಂದ್ರೆ ನಾನು ಅವ್ರು ಮುನ್ನೂರು ಸುಮಾರು ಒಂದು ಟ್ರೈಲರ್ ನಮ್ಮ ಆಡಿಯೋ ರಿಲೀಸ್ ಅಲ್ಲಿ ಹೇಳಿದ್ರು, ನಾನು ಸುಮಾರು ಮುನ್ನೂರಕ್ಕೂ ಹೆಚ್ಚು ಜನ ಡೈರೆಕ್ಟರ್ಗಳು ಸಿನಿಮಾಗಳಲ್ಲಿ ನಾನು ಕೆಲಸ ಮಾಡಿದ್ದೀನಿ.
okay
ನಾನು hero ಆಗಿನ ಕಾಲಿಂದಾನು ಬಂದಿದ್ದೀನಿ ನಾನು.
okay okay okay
ಆದ್ರೆ ನನಗೆ ತುಂಬಾ ವಿಶೇಷವಾಗಿ ಸಿನಿಮಾ ನಿಲ್ಲುತ್ತೆ ನನಗೆ. ಆಮೇಲೆ ತುಂಬಾ ವಿಶೇಷವಾಗಿ ಅಂತಂದ್ರೆ ನಾನು ಬರೀ ಆಕ್ಟ್ ಮಾಡ್ಕೊಂಡು ಹೋಗ್ಬೇಕು, ಬಟ್ ಕ್ಯಾಮ್ರಾ ಎಲ್ಲಿಟ್ಟಿದ್ದೀರಾ ಏನು ಅಂತ ಅದು ತುಂಬಾ ಕಡೆ ಹೇಳ್ಕೊಂಡು ಬಂದಿದ್ದಾರೆ ಬಣಕರ್ ಸಾರು. ಅವರು ನಿರ್ಮಾಪಕ ಸಂಘದ ಅಧ್ಯಕ್ಷರು ಕೂಡ ಇವಾಗ ಸದ್ಯದ ಇದರಲ್ಲಿ.
ಬಿಗ್ ಬಿಗ್ ಬಡ್ಜೆಟ್ ಮೂವಿಗಳು ಬರ್ತಾ ಇರುತ್ತೆ, ಅದ್ರಲ್ಲಿ ನಿಮ್ದು ಬಡ್ಜೆಟೆಡ್ ಮೂವಿ ಅಂತ ಹೇಳ್ತಾ ಇದ್ದೀರಾ. ಅದ್ರಲ್ಲಿ ಪ್ರೇಕ್ಷಕರನ್ನ ಹಿಡಿದಿಟ್ಕೊಂಡಿದೆ, ಪ್ರೇಕ್ಷಕರನ್ನ ಇನ್ನು ನಾಲ್ಕನೇ ವಾರದಲ್ಲೂ ಸಹ ಸೆಳೀತಾ ಇದೆ.
ನಿಜ, ಖಂಡಿತ.
ಪ್ರೇಕ್ಷಕರು ಹೀಗೆ ಬಂದು ನೋಡ್ಬೇಕು ಅನ್ನೋದಕ್ಕೆ ಮತ್ತೆ ನಿಮ್ಮಲ್ಲಿ ಇದಕ್ಕೆ ಬಲವಾದ ಕಾರಣ ಏನು? ಈ ಸೂಟ್ ಅನ್ನೋದು ಬೇರೆ ಚಿತ್ರಗಳಿಗಿಂತ ಹೇಗೆ ವಿಭಿನ್ನವಾಗಿದೆ ಅಂತ ಹೇಳ್ಬಿಟ್ಟು ಪ್ರೇಕ್ಷಕರಲ್ಲಿ ಕೇಳ್ತೀರಾ ಸರ್?
ಖಂಡಿತ ಮೇಡಮ್. ಅಂದ್ರೆ ಇಲ್ಲಿ ಬಜ್ ಮನೋರಂಜನೆಗೆ ಬಜೆಟ್ ಕೌಂಟ್ ಆಗಲ್ಲ ಅಂತ ನಾನು ಮನೋರಂಜನೆಗೆ ಸ್ಮಾಲ್, ಯಾಕಂದ್ರೆ ತಿಥಿ ಅಂತ ಸಿನಿಮಾಗಳು ಸಣ್ಣ ಸಿನಿಮಾಗಳನ್ನು ನಾವು ಆ, ಜನ ಅದನ್ನ ಇಷ್ಟಪಟ್ಟು ಮೆಚ್ಚಿದ್ದಾರೆ. ಕಾಂತಾರ ಅಂತ ಸಿನಿಮಾಗಳನ್ನು ಇದು ಮಾಡಿದ್ದಾರೆ. ನೂರಾರು ಕೋಟಿ ಪ್ಯಾನ್ ಇಂಡಿಯಾ ಸಿನಿಮಾ ಮಾಡುವಂತಹ ಕೆ ಜಿ ಎಫ್ ದೊಡ್ಡ ದೊಡ್ಡ ಸಿನಿಮಾಗಳನ್ನು ಗೆಲ್ಸಿದ್ದಾರೆ. ಆ, ಲೂಸಿಯಾ ಅಂತ ಸಿನಿಮಾಗಳನ್ನು ಮಾಡಿದ್ದಾರೆ. ಆಮೇಲೆ ನಮ್ಮ ರಾಜ್ ಬಿ ಶೆಟ್ಟಿ ಅವರು ಮಾಡಿದಂತಹ ಒಂದು ಮೊಟ್ಟೆಯ ಕತೆ, ಆಮೇಲೆ ಇದು ಗರುಡಗಮನ ವೃಷಭವಾಹನ ಸಿನಿಮಾ, ಆ ತರ ಸಿನಿಮಾಗಳಲ್ಲಿ ಅವರು ಕಂಟೆಂಟ್ ಅಷ್ಟೇ ಮುಖ್ಯ ಅಂತಂದ್ರೆ ಮನೋರಂಜನೆ ಅಷ್ಟೇ ನಮ್ಗೆ ಬೇಕಾಗಿರೋದು. ಈ ಬಜೆಟ್ ಅನ್ನ ಮಾಡೋ ಯಾರನ್ನ ಹಾಕೋ ಅನ್ನೋದನ್ನೇ ಹೇಳೋದು. ಅದೇ ತರ ನಮ್ಮ ಸಿನಿಮಾನು ಅಷ್ಟೇ, ಇಲ್ಲಿ ಕಂಟೆಂಟ್ ಚೆನ್ನಾಗಿದೆ, ಮನೋರಂಜನೆ ಅಂತೂ ನಿಜಕ್ಕೂ ಸಿಕ್ಕೇ ಸಿಗುತ್ತೆ. ನಾನು ನಾಲ್ಕನೇ ವಾರ ಇದು ಪ್ರದರ್ಶನ ಆಗ್ತದ್ರಿಂದ ಸಂಬಂಧ ಮಾಡಕ್ಕೆ ಆ, ಸುಮಾರು
ಎಷ್ಟು ಥಿಯೇಟರ್ಗಳಲ್ಲಿ ಇವಾಗ ಹೋಗ್ತಾ ಇದೆ ಸರ್? ಸ್ಟಾರ್ಟಿಂಗ್ ಎಷ್ಟು ಇತ್ತು ರಿಲೀಸ್ ಟೈಮ್ ಅಲ್ಲಿ, ಇವಾಗ ನೀವು ಎಷ್ಟು ಸಿಂಗಲ್ ಸ್ಕ್ರೀನ್ ಮತ್ತೆ
ಮೇಡಮ್ ಸ್ಟಾರ್ಟಿಂಗ್ ಒಂದು ಆ, ಒಂದು ಸ್ಟಾರ್ಟಿಂಗ್ ಒಂದು ನಲವತ್ತರಿಂದ ಐವತ್ತು ಥಿಯೇಟರ್ಗಳಲ್ಲಿತ್ತು. ಎರಡನೇ ವಾರಕ್ಕೆ ಮತ್ತೆ ಒಂದು ಹತ್ತೊಂಬತ್ತು ಸಿನಿಮಾಗಳು ಬಿಡುಗಡೆ ಆಯ್ತು.
ಓಕೆ
ಮಮ್ಟಿ ಗಿಮ್ಟಿ ಇವ್ರದೆಲ್ಲ ಅವಾಗ ಸ್ವಲ್ಪ ಕಮ್ಮಿ ಆಯ್ತು. ಆ, ಮತ್ತೆ ಎಗೇನು ಮುಂದಿನ ವಾರ ಹದಿನೆಂಟು ಸಿನಿಮಾ ರಿಲೀಸ್ ಆಯ್ತು. ಹಾ ಬಟ್ ನಮಗೆ ಗೊತ್ತಿಲ್ಲ ನಮಗೆ, ಬಟ್ ಬೇರೆ ಆ ಸಿನಿಮಾಗಳ ಬಗ್ಗೆ ನಮ್ಗೆ ಗೊತ್ತಿಲ್ಲ, ಬಟ್ ವಿವರ ಗೊತ್ತಿಲ್ಲ. ಬಟ್ ಯಾವುದೇ ಬಂದ್ರು
ಬೆಂಗಳೂರು ಹೊರತುಪಡಿಸಿ ಬೇರೆ ಡಿಸ್ಟ್ರಿಕ್ಟ್ ಗಳಲ್ಲಿ ಯಾವ ತರ ಇದೆ ಸರ್ ರೆಸ್ಪಾನ್ಸ್?
ಬಿಜಾಪುರದಲ್ಲಿದೆ, ಚೆನ್ನಾಗಿದೆ. ಬಿಜಾಪುರದಲ್ಲಿದೆ, ಭದ್ರಾವತಿಲಿದೆ, ತಾಳಿಕೋಟೆಲಿದೆ, ಆಮೇಲೆ ನಾಳಿನಿಂದ ಮೈಸೂರಿಗೆ ಬರ್ತಾ ಇದೆ, ಕೊಳ್ಳೆ ಚಾಮರಾಜನಗರದಲ್ಲಿದೆ, ಈ ತರದೆಲ್ಲ ಬರ್ತಾ ಇದೆ.
ಓಕೆ ಓಕೆ
ಬಟ್ ಈ ವಾರನೂ ಇಪ್ಪತ್ನಾಲ್ಕು ಸಿನಿಮಾ ಇದೆ, ಎಲ್ಲಾ ಸಿನಿಮಾಗಳು ಸೇರಿ. ಆದ್ರೂ ನಾಲ್ಕನೇ ವಾರಕ್ಕೆ ನಮ್ಮ ಸಿನಿಮಾ ಉಳ್ಕೊಂಡಿದೆ. ಅದು ಎಲ್ಲ ಜನರ ಒಂದು ಪ್ರೀತಿ ಹಾರೈಕೆ, ಅವ್ರು ನೋಡ್ತಾ ಇರೋದ್ರಿಂದ. ದಯವಿಟ್ಟು ನೀವು ನೋಡಿ ಮತ್ತೆ ನಿಮ್ಮ ಸ್ನೇಹಿತರಿಗೂ ತಿಳಿಸಿ ಅಂತ ಒಂದು.
ಪ್ರಿನ್ಸ್ ಧ್ರುವ ಸರ್ಜಾ ಬಿಟ್ರೆ ಸೆಲೆಬ್ರಿಟೀಸ್ ನಿನ್ನೆ ಮೊನ್ನೆ ಬಂದಿ ಬರಳಿದ್ರಿ, ಅವರ ಒಪಿನಿಯನ್ ಹೇಗಿದೆ ಸರ್?
ಹೌದು. ಇದರಲ್ಲಿ ಮೈನಾ ಆ, ಚಿತ್ರದ ಆ, ಇದು ಆ, ನಾಯಕ ನಟರು ಚೇತನ್ ಸರ್ ಬಂದು ಸಿನಿಮಾ ನೋಡಿದ್ರು.
ಚೇತನ್.
ಅವರೇ ಒಂದು ಇದರಲ್ಲಿ ಮೆಸೇಜ್ ಹಾಕಿ ಮೆಸೆಂಜರ್ ಅಲ್ಲಿ ನಮ್ಗೆ ನಾನ್ ಸಿನಿಮಾ ನೋಡ್ ಬರ್ತಾ ಇದ್ದೀನಿ, ನೋಡ್ತೀನಿ, ಎಲ್ಲಿದೆ ಹೇಳಿ ಅಂತ ಹೇಳಿದ್ರು. ಅವರು ಎಲೆಕ್ಷನ್ ಕೌಂಟಿಂಗ್ ಟೈಮ್ ಬೇರೆ ಊರಲ್ಲಿ ಇದ್ರಂತೆ. ಮಾರನೇ ದಿನಾನೇ ಬಂದು ಮಾಲಲ್ಲಿ ಸಿನಿಮಾ ನೋಡಿದ್ರು.
ಓಕೆ ಓಕೆ
ಆಮೇಲೆ ಸುಮಾರು ಜನ ಸೆಲೆಬ್ರಿಟಿ ನಾವೇ ಕಾಲ್ ಮಾಡ್ತಾ ಇದ್ವಿ. ಬಟ್ ಎಲ್ಲರೂ ಏನು ಅಂತಂದ್ರೆ ಸೂಟ್ ಸೂಟ್ ಡೈರೆಕ್ಟ್ ಅಂದ ತಕ್ಷಣ ಮುಂಚೆ ನನಗೆ ಸೂಟ್ ಅಂದ್ರೆ ಯಾರು, ಏನು, ಯಾವ ಸಿನಿಮಾ, ಹೌದಾ ಸರಿ ನನ್ ಕೆಲಸ ಇದೆ ಅಂತ ಹೇಳೋರು. ಬಟ್ ಎಷ್ಟೋ ಜನ ನಾವು ಸೆಲೆಬ್ರಿಟಿ ಕಾಲ್ ಮಾಡಿದಾಗ ಓ ಸೂಟಾ, ಓ ಸೂಟಾ ಅಂತ ಆ ಒಂದು ಅಂದ್ರೆ ಉದ್ಗಾರನ ಹೇಳ್ತಿದ್ದಾರೆ. ಅದು ಬಹಳ ಖುಷಿ ಆಗುತ್ತೆ. ಯಾಕಂತಂದ್ರೆ ಎಲ್ಲರಿಗೂ ತಲುಪಿದೆ, ಸಿನಿಮಾ ರಂಗದಿಂದ ಹಿಡಿದು ಎಲ್ಲರಿಗೂ ತಲ್- ತಲುಪಿದೆ. ಬಟ್ ಹಾಗೆ ಆಡಿಯನ್ಸ್ ಅವರ ಮನಸ್ಸು ತಲುಪಿದೆ ಅನ್ನೋದಕ್ಕೆ ಅದೊಂದು ಬಹಳ ಖುಷಿ ಆಗುತ್ತೆ. ತುಂಬಾ ಜನ ನಾಳೆ ನಾಳಿದ್ದಲ್ಲಿ ಆ, ತುಂಬಾ ಜನ ಬರ್ತಿದ್ದಾರೆ. ಅಂತಂದ್ರೆ ನಮ್ಮ ಆರ್ಟಿಸ್ಟ್ ಚೈತ್ರ ಆಚಾರ್ ಅವರು ಬರ್ತೀನಿ ಅಂತ ಹೇಳಿದ್ದಾರೆ. ಆಮೇಲೆ ಚೇ- ಆ, ನಮ್ಮ ಪ್ರೊಡ್ಯೂಸರ್ ಅವ್ರಿಗೆ ಜೇಮ್ಸ್ ಡೈರೆಕ್ಟರ್ ಚೇತನ್ ಅವರು, ಆಮೇಲೆ ನೀರ್ ದೋಸೆ ಡೈರೆಕ್ಟರ್ ವಿಜಯ್ ಪ್ರಕಾಶ್ ಸರ್,
ವಿಜಯ್ ಪ್ರಸಾದ್.
ಓಕೆ ಓಕೆ ಹೌದಾ?
ಆಮೇಲೆ ಗುರುಪ್ರಸಾದ್ ಅವರು ಬೆಳಗ್ಗೆ ನನ್ಗೆ ಮೆಸೇಜ್ ಹಾಕಿದ್ರು. ಗುರುಪ್ರಸಾದ್ ಅವರು, ನಾನು ರಂಗನಾಯಕ ಆದ್ಮೇಲೆ ಎಲ್ಲೂ ಹೋಗಕ್ಕಾಗ್ಲಿಲ್ಲ ಯಾ, ನಾನ್ ನಾಳೆ ನಾಳಿದ್ರೆ ಬಂದೇ ಬರ್ತೀನಿ ಬಿಡು ಅಂತ ಹೇಳಿದ್ರು.
ಹ್ಮ್ ಓಕೆ
ಆಮೇಲೆ ಮೊನ್ನೆ ಒಬ್ರು ಲಾಯರ್ ಅಸೋಸಿಯೇಷನ್ ಇಂದ ಒಬ್ರು ಒಂದು ಹದಿನೈದು ಜನ ನಾವು ಬರ್ತಾ ಇದೀವಿ, ನನಗೆ ಟಿಕೆಟ್ ಬುಕ್ ಮಾಡ್ಬಿಡಿ ಅಂತ ಹೇಳಿದ್ರು. ಆಮೇಲೆ ಖಂಡಿತ ಸರ್ ಅಂತ ಆಮೇಲೆ ಅವರೇ ಬುಕ್ ಮಾಡಿ ಸ್ಕ್ರೀನ್ ಶಾಟ್ ಕಳಿಸಿದ್ರು. ಆ, ಈ ತರದ್ದು ಬೇರೆ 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 ರಂಗದಿಂದ.
ಇದು ಮಹಿಳೆ ಓರಿಯೆಂಟೆಡ್ ಕಂಟೆಂಟ್ ಅಂತ ಹೇಳಿದ್ರೆ ಮಹಿಳೆಯರು ಜಾಸ್ತಿ ಬಂದು ಚೆನ್ನಾಗಿ ಇಷ್ಟಪಡ್ತಾ ಇದ್ದಾರೆ ಅಂತ.
ಹೌದು, ನಿಜ ಮೇಡಮ್.
ಇದು ಫ್ಯಾಮಿಲಿ ಓರಿಯೆಂಟೆಡ್ ಕಂಟೆಂಟ್ ಅದ್ರ ಜೊತೆಗೆ ಸಸ್ಪೆನ್ಸ್ ಅಥವಾ ಥ್ರಿಲ್ಲರ್ ಯಾವ ತರ ತಗೊಂಡೋಗುತ್ತೆ ಸೆಕೆಂಡ್ ಹಾಫ್ ಫಸ್ಟ್ ಹಾಫ್?
ಮೇಡಮ್, ಇದು ಸೈಕಲಾಜಿಕ್ ಥ್ರಿಲ್ಲರ್ ಕಂಪ್ಲೀಟ್ ಆಗಿ ಥ್ರಿಲ್ಲರ್.
ಸೈಕಲಾಜಿಕಲ್. ನೀವು ಸೂಟ್ ಮೂವಿ ಮಹಿಳೆಯರು ಜಾಸ್ತಿ ಬಂದು ನೋಡ್ತಾ ಇದ್ದಾರೆ ಅಂತ ಹೇಳಿದ್ರಿ.
ಹೌದು ಮೇಡಮ್.
ಸಬ್ಜೆಕ್ಟ್ ಜೊತೆಗೆ ಸಸ್ಪೆನ್ಸ್, ಥ್ರಿಲ್ಲರ್ ಅನ್ನೋದ್ರ ಜೊತೆಗೆ ಸೈಕಲಾಜಿಕಲ್ ಕಂಟೆಂಟ್ ಅಂತ ಹೇಳ್ತಿದ್ದೀರಾ, ಅದ್ರ ಬಗ್ಗೆ ಹೇಳಿ ಸರ್.
ಹೌದು. ಹೌದು, ಅಂದ್ರೆ ಮ- ಅದೇ ನಾನು ಹೇಳದ್ನಲ್ಲ ಮೊದ್ಲಿಗೆ, ಫಸ್ಟ್ ನಾವು ಯೂತ್ಸ್ ಅನ್ನ ಆ, ನೋಡ್ಕೊ ಅಂದ್ರೆ ಜನ ಬರ್ಲಿ, ಕಾಲೇಜು ಈ ತರದ್ದೆಲ್ಲ ಬರ್ಲಿ ಅಂತ ನಾವು ಬರ್ತಿದ್ವಿ. ಟೋಟಲ್ ಮಹಿಳೆಯರೇ ಜಾಸ್ತಿ ಬರ್ತಿದ್ದಾರೆ. ಮೊನ್ನೆ ಬರೀ ಮಹಿಳೆಯರೇ ಇಪ್ಪತ್ತಾರು ಜನ ಮಹಿಳೆಯರು ಬಂದಿದ್ದಾರೆ, ಇಪ್ಪತ್ತಾರು ಜನ. ಆದ್ರೆ ಮಿಕ್ಕಿದ್ರಲ್ಲಿ ಮೇ- ಅಂದ್ರೆ ಮಿಕ್ಕಿದ್ರಲ್ಲಿ ಸುಮಾರು ಜನ ಬಂದಿದ್ದಾರೆ, ಬಟ್ ಅತಿ ಹೆಚ್ಚು ಮಹಿಳೆಯರು. ಬಟ್ ಪ್ರತಿಯೊಬ್ರು ಅದೇ ನಾನು ಹೇಳದ್ನಲ್ಲ, ಆ, ಒಬ್ರು ಮೇಡಮ್ ಅವರು ಆರ್ ಸಲ ನೋಡಿದ್ದಾರೆ ಸಿನಿಮಾ. ಬಟ್ ಆಮೇಲೆ ಪ್ರತಿದಿನ ಏನು ಅಂತಂದ್ರೆ ನನಗೆ ಮೆಸೇಜ್ ಹಾಕ್ತಿರ್ತಾರೆ ಬೆಳಗ್ಗೆ, ಅಣ್ಣ ಇವತ್ತು ಸಿನಿಮಾ ಎಲ್ಲಿದೆ, ಅಣ್ಣ ಅಲ್ಲೇ ಇದೆಯಾ, ನಾಲ್ಕು ಗಂಟೆಗೆ ಶೋನಾ ಅಂತ. ಅವರು ದಿನಕ್ಕೆ ಒಬ್ಬರಿಗೆ ಇಬ್ಬರಿಗೆ ಯಾರಿಗನ ಬುಕ್ ಮಾಡಿ ಬುಕ್ ಮಾಡಿ ಬುಕ್ ಮಾಡಿ ಶೋ ಕಳಿಸ್ತಾರೆ. ಆ ಬಟ್ ಅದು ನಂತರ ನಾನು ಏನಂತಂದ್ರೆ ಅದು ಹೇಳ್ಕೊಳಕ್ ಆಗದೆ ಇರುವಂತದ್ದು. ಇದಕ್ಕೆಲ್ಲ ನಾವು ಅವ್ರಿಗೆ ಏನೂ ಕೊಡಕ್ಕಾಗಲ್ಲ. ಬಟ್ ಏನಂತಂದ್ರೆ ಮುಂದಿನ ದಿನಗಳಲ್ಲಿ ಇನ್ನೂ ಒಂದಷ್ಟು ಈ ತರದ ಒಳ್ಳೆ ಸಿನಿಮಾಗಳು ಕೊಡಬೇಕು ಅಂತ ಅಷ್ಟೇ. ಆ ಆ ತರದ್ದು ಒಂದು ಖುಷಿ ಇದೆ.
ಮೇಡಮ್, ನಿಮ್ಮ ಮೂವಿ ನಾಲ್ಕನೇ ವಾರಕ್ಕೆ ಬಂದಿದೆ. ನಾವು ಬೇರೆ ಎಲ್ಲ ಇಂಟರ್ವ್ಯೂ ಮಾಡಿದೀವಿ. ಮಹಿಳಾ ಪ್ರೊಡ್ಯೂಸರ್ ನೀವು, ನಿಮ್ಗೆ ಫಿಲಿಂ ಬಂದು ಪ್ರೊಡ್ಯೂಸ್ ಮಾಡ್ಬೇಕು ಅಂತ ಹೇಗೆ ಅನಿಸ್ತು? ಇವಾಗ ನೀವು ಬೇರೆದೆಲ್ಲ ಕಾಂಪಿಟೇಷನ್ ನೋಡಿದೀರಾ, ಫೀಲ್ಡ್ ಬಂದಾದ್ಮೇಲೆ ಇವಾಗ ನಾಲ್ಕನೇ ವಾರದಲ್ಲಿ ಸಕ್ಸಸ್ ಆಗಿ ಹೋಗ್ತಾ ಇದೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ ಮೇಡಮ್? ಇವಾಗ ಮಹಿಳಾ ಅವರು ಜಾಸ್ತಿ ಬಂದು ನೋಡ್ತಾ ಇದಾರೆ ನಿಮ್ the ಸೂಟ್ ಮೂವಿನ. ಹಾಗೇನೇನೆ ಸೈಕಾಲಜಿಕಲ್ ಇಂಪ್ಯಾಕ್ಟ್ ಜಾಸ್ತಿ ಇದೆ, ಅದರಿಂದ ಜಾಸ್ತಿ ಬರ್ತಾ ಇದಾರೆ, ಕಂಟೆಂಟ್ ಇಷ್ಟ ಆಗಿದೆ ಅಂತ ಹೇಳಿದ್ರು. ನಾವು ಪಬ್ಲಿಕ್ ರಿವ್ಯೂ ನಲ್ಲಿ ನೋಡಿದೀವಿ, ಕಂಟೆಂಟ್ ಹೀರೋ ಅನ್ನೋದು ಹೇಳಿದ್ದಾರೆ, ಡೈರೆಕ್ಟ್ ಸರ್ ಹೇಳಿದ್ದಾರೆ, ಸೆಲೆಬ್ರಿಟಿ ಎಲ್ಲ ಬಂದು ನೋಡಿದ್ರು ಅಂತ. ನೀವು ಮಹಿಳಾ ಪ್ರೊಡ್ಯೂಸರ್ ಆಗಿ ಪ್ರೊಡ್ಯೂಸ್ ಮಾಡೋದಕ್ಕೆ ಯಾವ ತರ ಧೈರ್ಯ ಬಂತು? ಫಿಲಂ ಫೀಲ್ಡ್ ಅಲ್ಲಿ ಇಳಿದಿದ್ದೀರಾ. ಫಸ್ಟ್ ನಿಮ್ಗೆ ರಿವ್ಯೂ ಹೇಗಿತ್ತು ಓಪನ್ ಆದಾಗ, ರಿಲೀಸ್ ಮಾಡಿದಾಗ? ಇವಾಗ ನಾಲ್ಕನೇ ವಾರಕ್ಕೆ ತಲುಪ್ತಾ ಇದೆ, ನಿಮ್ ಭರವಸೆ ಹೇಗಿದೆ? ಹೇಗೆ ಪ್ರೇಕ್ಷಕ ಯಾಕೆ ಬಂದ್ ನೋಡ್ಬೇಕು ಅಂತ ನೀವು ಹೇಳ್ತೀರಾ ಮೇಡಮ್?
ಆ ಹೌದು ಮೇಡಮ್, ಆ ನಾನು ಯಾವಾಗಲೂ ಸ್ವಲ್ಪ ಕ್ರಿಯೇಟಿವ್ ಆಗಿ ಥಿಂಕ್ ಮಾಡೋದು ಮೊದ್ಲಿಂದಾನು ಅಷ್ಟೇನೆ. ಸೊ ಏನಾದ್ರೂ ಒಂದು ಅಚೀವ್ ಮಾಡ್ಬೇಕು ಅನ್ನೋದು ಮೊದ್ಲಿಂದ ಕನ್ಸು ನನಗೆ. ಫಿಲ್ಮ್ ಇಂಡಸ್ಟ್ರಿಯಲ್ಲಿ ತುಂಬಾ ವರ್ಷಗಳಿಂದ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅಲ್ಲಿ ವರ್ಕ್ ಮಾಡ್ತಾ ಬಂದಿದ್ದೀನಿ. ಆ ಹೀಗೆ ಒಂದು ನಿರ್ದೇಶಕರು ಹೀಗೆ ಭೇಟಿಯಾದಾಗ ಕತೆ ಹೇಳಿದ್ರು. ಆ ಕತೆ ತುಂಬಾ ಚಾಲೆಂಜಿಂಗ್ ಆಗಿತ್ತು. ಅಂದ್ರೆ ಎಲ್ಲ ಆರ್ಟಿಸ್ಟ್ ಗಳ ಮೇಲೆ ಬಂಡವಾಳ ಹಾಕೋದಕ್ಕಿಂತ ಒಂದು ಸೂಟ್ ಮೇಲೆ ಬಂಡವಾಳ ಹಾಕೋದು ಒಂದು ವಿಭಿನ್ನ ಪ್ರಯತ್ನ ಅಂತ ಅನ್ನಿಸ್ತು. ಸೊ ಕಂಟೆಂಟ್ ತುಂಬಾ ಚೆನ್ನಾಗಿತ್ತು. ಸೊ ಹಂಗಾಗಿ ಒಂದು ಚಾಲೆಂಜಿಂಗ್ ಆಗಿರತ್ತೆ. ನಾನು ಒಬ್ಳು ಮಹಿಳೆಯಾಗಿ ಒಂದು ಚಾಲೆಂಜಿಂಗ್ ಸಬ್ಜೆಕ್ಟ್ ತಗೊಂಡು ಸಿನಿಮಾ ನಿರ್ಮಾಣ ಮಾಡೋದು ಒಂಥರ ಖುಷಿ ಅನ್ನಿಸ್ತು. ಹಾಗಾಗಿ ಇದೊಂದು ಸಿನಿಮಾ ಮಾಡಿದ್ವಿ.
ಅಂದ್ರೆ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅಲ್ಲಿ ವರ್ಕ್ ಮಾಡ್ತಿದ್ರಿ ಅಂದ್ರೆ ನಿಮ್ಮ ಹಿನ್ನೆಲೆ ಮೇಡಮ್?
ಹಿನ್ನೆಲೆ ಅಂದ್ರೆ ಅದೇ, ನಾನು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅಲ್ಲಿ ಸುಮಾರು ಸಿನಿಮಾಗಳಲ್ಲಿ ಅಸೋಸಿಯೇಟ್ ಆಗಿ ವರ್ಕ್ ಮಾಡಿದ್ದೀನಿ.
ಓಕೆ, ಅಸೋಸಿಯೇಟ್.
ನಂದೇ ಸಿನಿಮಾ ಒಂದು ಡೈರೆಕ್ಷನ್ ಮಾಡ್ಬೇಕು ಅನ್ಕೊಂಡಿದ್ದೆ
ನೀವೇ ಪ್ರೊಡ್ಯೂಸ್ ಮಾಡ್ಬೇಕು, ನಿಮ್ದೇ ಆದ ಓನ್ ಮೂವಿ ಬರ್ಬೇಕು ಆ ಆ, ಕನ್ನಡ ಚಿತ್ರರಂಗದಲ್ಲಿ ಅಂತ ಪ್ರೊಡ್ಯೂಸ್ ಮಾಡಿದೀರಾ.
ಅನ್ನೋದು. ಹೌದು ಹೌದು ಮೇಡಮ್.
ಆ, ಮೊದಲನೇ ವಾರದಲ್ಲಿ ರೆಸ್ಪಾನ್ಸ್ ನೋಡಿ ಏನನ್ಸು ಮತ್ತೆ ಮೇಡಮ್ ಸೆಲೆಬ್ರಿಟಿ ಮಾತುಗಳು ಕೇಳಿ ಏನನ್ಸು ಮೇಡಮ್?
ಆ ಹೌದು ಮೇಡಮ್, ಮೊದಲನೇ ವಾರದಲ್ಲಿ ಸಿನಿಮಾ ರಿಲೀಸ್ ಮಾಡಿದ್ವಿ. ಅಂದ್ರೆ ಮೊದ್ಲಿಗೆನೆ ತುಂಬಾ ಪ್ರಮೋಷನ್ಗಳು ತುಂಬಾ ಪ್ರಮೋಷನ್ ಮಾಡಿದ್ವಿ.
ಓಕೆ.
ಅವಾಗ್ಲೇ ಸೊ ನಮ್ದು ಸಿನಿಮಾ ಪೋಸ್ಟರ್ ಒಂದ್ ಐದು ತರ ಪೋಸ್ಟರ್ ಮಾಡಿದ್ವಿ. ಐದು ಪೋಸ್ಟರ್ಗಳು ಜನ ತುಂಬಾ ಇಷ್ಟಪಟ್ಟಿದ್ರು. ತುಂಬಾ ವಿಭಿನ್ನವಾಗಿದೆ, ತುಂಬಾ ಏನೋ ಸಸ್ಪೆನ್ಸ್ ಇದೆ, ಯುನಿಕ್ ಆಗಿದೆ ಅಂತ ತುಂಬಾ ಜನ ಇಷ್ಟಪಟ್ಟಿದ್ರು.
ಯೂನಿಕ್ ಆಗಿ ಹಾ ಪೋಸ್ಟರ್ಸ್ ನೋಡಿ ಇಷ್ಟ ಆಗಿದೆ. ಓಕೆ
ಅದಾದ್ಮೇಲೆ ನಾವು ಜನಗಳ ಹತ್ರನೇ ಹೋಗಿ ತುಂಬಾ ಪ್ರಮೋಷನ್ಗಳು ಮಾಡಿದ್ವಿ. ಅಂದ್ರೆ ಇವಾಗ್ಲೂ ಕೂಡ ಜನರಿಗೋಸ್ಕರನೇ ಒಂದು ಅವ್ರು ಹೇಳಿದ್ರು, ಸಿನಿಮಾ ನೋಡಿದ್ಮೇಲೆ ಒಂದ್ ಸ್ವಲ್ಪ ಲ್ಯಾಗ್ ಇದೆ ಅನ್ನಿಸ್ತಿದೆ ಫಸ್ಟ್ ಹಾಫ್ ಫಸ್ಟ್ ಹಾಫ್ ಅಲ್ಲಿ, ಇನ್ನು ಸೆಕೆಂಡ್ ಹಾಫ್ ಅಲ್ಲಿ ಹೋದ್ರೆ ತುಂಬಾ ಒಳ್ಳೆ ಮೂವಿ ಕೊಟ್ಟಿದ್ದೀರಾ ಅಂತ.
ಓಕೆ
ಸೊ ಅವಾಗ್ಲೂ ಜನಗಳ ಹತ್ರನೇ ಹೋಗಿ ಪ್ರಮೋಷನ್ ಮಾಡಿದೀವಿ. ಇವಾಗ್ಲೂ ಜನಗಳ ಅಭಿಪ್ರಾಯದ ಮೇಲೆನೆ ಒಂದು ಮತ್ತೆ ತಿರ್ಗಾ ಅದನ್ನ ಕಟ್ ಮಾಡಿ, ಅಲ್ಲಿ ಅವ್ರು ಎಲ್ಲಿ ಬೇಡ ಅನ್ಸಿದ್ನ ಕಟ್ ಮಾಡಿ ಮತ್ತೆ ತಿರ್ಗಾ ಒಂದು ಒಳ್ಳೆ ಫಾಸ್ಟ್ ಆಗಿ ಹೋಗುವಂತ ಒಂದು ಮೂವಿ ಮಾಡಿದೀವಿ. ಆ ಹಾಗೆ ಫಸ್ಟ್ ಆಬ್ವಿಯಸ್ಲಿ ಫಸ್ಟ್ ಹೊಸಬ್ರು ಅಂದಾಗ ಫಸ್ಟ್ ಮೂವಿ ಫಸ್ಟ್ ರಿಲೀಸ್ ಆದಾಗ ಆ ಕಷ್ಟ ಇರತ್ತೆ, ಆ ರೆಸ್ಪಾನ್ಸ್ ಸ್ವಲ್ಪ ಕಮ್ಮಿ ಇರತ್ತೆ.
ರಿಲೀಸ್ ಆದಾಗ ಏನೇ ಹೇಗೆ ಅಂತ
ಯಾಕಂದ್ರೆ ಪ್ರಮೋಷನ್ ಮಾಡೋದ್ರಲ್ಲೂ ತುಂಬಾ ಇದಾಗಿರತ್ತೆ.
ನೀವು ಫೇಸ್ ಮಾಡಿದ್ದು ಏನೇನ್ ಫೇಸ್ ಮಾಡಿದ್ರಿ ಮೇಡಮ್ ರಿಲೀಸ್ ಟೈಮ್ ಅಲ್ಲಿ ಮತ್ತೆ ಇವಾಗ?
ತುಂಬಾ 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 ಫೇಸ್ ಮಾಡಿದೀನಿ ಮೇಡಮ್. ಆಸ್ ಎ ಲೇಡಿಯಾಗಿ ಮಾಡೋದು ತುಂಬಾ ಕಷ್ಟ ಇದೆ. ಆ ಅಂದ್ರೆ ಎಲ್ಲಾ ಕಡೆ ಹೇಳ್ತಾರೆ ಹೆಣ್ಮಕ್ಳು ಬೆಳಿಬೇಕು, ಹೆಣ್ಮಕ್ಳು ತುಂಬಾ ಸಪೋರ್ಟ್ ಮಾಡ್ಬೇಕು ಅಂತ. ಬಟ್ ಅದು ಮಾತಿಗಷ್ಟೇ ಚಾಲನೆಯಲ್ಲಿದೆ, ಯಾರು ಮಾಡಲ್ಲ ಅಂತ ನಾನು ಗಟ್ಟಿಯಾಗಿ ಹೇಳ್ ಹೇಳ್ತೀನಿ. ಯಾಕಂದ್ರೆ ನಂಗೆ ಅಷ್ಟು ಅನುಭವಗಳಾಗಿದೆ.
ಇವಾಗ ಫಿಲಂ ತೆಗೆಯೋದು ಎಷ್ಟು ಇಂಪಾರ್ಟೆಂಟ್ ಅಷ್ಟೇ ಪ್ರಮೋಷನ್ ಇಂಪಾರ್ಟೆಂಟ್ ಆಗುತ್ತೆ.
ಹೌದು ಹೌದು ಹೌದು.
ನಾಲ್ಕನೇ ವಾರ ತಲುಪಿರೋದ್ರಿಂದ ಆ ನಿಮ್ಗೆ
ಅಂದ್ರೆ ನಾವು ಪ್ರಮೋಷನ್ ತುಂಬಾ ವಿಭಿನ್ನ ರೀತಿಯಲ್ಲಿ ಮಾಡಿದೀವಿ ಮೇಡಮ್. ನಾವು ಬೈಕ್ ರ್ಯಾಲಿಗಳು ಮಾಡಿದೀವಿ, ಟ್ರೈನ್ ಜರ್ನಿಯಲ್ಲಿ ಪ್ರಮೋಷನ್ ಮಾಡಿದೀವಿ, ಗಲ್ಲಿ ಗಲ್ಲಿಗಳಲ್ಲಿ ಪ್ರಮೋಷನ್ ಮಾಡಿದೀವಿ. ಹಾಗೆ ಇದು ಏನೋ ಯೂಟ್ಯೂಬ್ ಚಾನೆಲ್ಸ್, ಟ್ರೋಲ್ ಪೇಜಸ್, ಪ್ರತಿಯೊಂದು ವಿಭಿನ್ನವಾಗಿ ಎಲ್ಲಾ ಕಡೆ ಪ್ರಮೋಷನ್ ಮಾಡಿದೀವಿ.
ಪ್ರಮೋಷನ್ ಆಗಿದೆ.
ಹಾಗೆ ಚಾಲೆಂಜಿಂಗ್ ಆಗಿತ್ತು. ಆದ್ರೂ ಹೊಸಬ್ರು ಸಿನಿಮಾ ಅಂದ್ರೆ ಮೊದಲನೇ ವಾರ ಬರೋದು ತುಂಬಾ ಕಷ್ಟ ಆಗುತ್ತೆ. ಆದ್ರೆ ನಾಲ್ಕನೇ ವಾರದಲ್ಲಿ ಬಂದಿದೀವಿ ಅಂದ್ರೆ ಅದು ನಮ್ಮ ಸಿನಿಮಾದ ಕಂಟೆಂಟ್ ತುಂಬಾ ಗಟ್ಟಿಯಾಗಿದೆ, ಜನ ಮೆಚ್ಚಿದ್ದಾರೆ, ಒಂದಷ್ಟು ಟಾಕ್ ಆಗಿದೆ.
ನಿಮ್ಗೆ
ಹಾಗಾಗಿ ಇದು ನಾಲ್ಕನೇ ವಾರಕ್ಕೆ ಬಂದಿದೆ. ಅಂದ್ರೆ ಎಷ್ಟು ಖುಷಿ ಅಂತ ಅಂದ್ರೆ ನಾಲ್ಕನೇ ವಾರದಲ್ಲಿ ನಂಗೆ ಸುಮಾರಷ್ಟು ಜನ ಫೋನ್ ಮಾಡಿ ನಂಗೆ ವಿಶ್ ಮಾಡಿದ್ದಾರೆ. ಚಂದನ್ ಶೆಟ್ಟಿ ಅವರಾಗಿರ್ಬೋದು, ಚೇತನ್ ಕುಮಾರ್ ಬಹುದರ್ ಸರ್ ಆಗಿರ್ಬೋದು, ಅವ್ರು ಕೂಡ ನಿನ್ನೆ ಕಾಲ್ ಮಾಡಿದ್ರು.
ಓಕೆ
ಹಾಗೆ ಹಾಸ್ಟೆಲ್ ಹುಡುಗರು ಪ್ರೊಡ್ಯೂಸರ್ ವರುಣ್ ಸರ್ ಆಗಿರ್ಬೋದು, ಆ ಹಾಗೆ ಇವರು ಆ ಗೌರಿ ಶೆಟ್ಟಿ ಸರ್ ಆಗಿರ್ಬೋದು, ಅವರು ಕೂಡ ಕಾಲ್ ಮಾಡಿದ್ರು.
ಓಕೆ ಗೌರಿ ಶೆಟ್ಟಿ ಸರ್
ತುಂಬಾ ವಿಶ್ ಮಾಡಿ, ಅಂದ್ರೆ ತುಂಬಾ ಇವರು ಕೆಂಡೋ ಸಂಪಿಗೆ ಹೀರೋ ವಿಕ್ಕಿ ಸರ್ ಆಗಿರ್ಬೋದು, ಹಾಗೆ ಸುಮಾರು ಜನಕ್ಕೆ ತಲುಪಿದೆ.
ಓಕೆ
ತುಂಬಾ ಜನ ನನಗೆ ನಾಲ್ ನಾಲ್ಕನೇ ವಾರಕ್ಕೆ ಕಾಲಿಟ್ಟಿದೆ ಅಂದ್ರೆ ಎಷ್ಟು ನಿಮ್ಮ ಶ್ರಮ ಇದೆ, ನಿಮ್ಮ ಚಾಲೆಂಜಿಂಗ್ ನಾವು ಮೆಚ್ಚುವಂತದ್ದು ಅಂತ ಹೇಳಿ ತುಂಬಾ ಜನ ನಮಗೆ ವಿಶ್ ಮಾಡಿದ್ದಾರೆ.
ಇದು ಇನ್ನು
ಅದು ತುಂಬಾ ಖುಷಿ ಕೊಟ್ಟಿದೆ ನನಗೆ.
ಇದು ಚಿತ್ರರಂಗದಲ್ಲಿ ಒಳ್ಳೆ ಸಬ್ಜೆಕ್ಟ್ ಓರಿಯೆಂಟೆಡ್ ಫಿಲಂ ಬರ್ತಿಲ್ಲ ಅಂತಿದ್ದಾರೆ.
ಹೌದು
ಅದ್ರಲ್ಲಿ ನಿಮ್ದು ಒಂದು ಕ್ರೆಡಿಟ್ ನ ಅಂದ್ರೆ ಕೊಡುಗೆನ ಚಿತ್ರರಂಗಕ್ಕೆ ಕೊಡ್ತಾ ಇದೆ.
ಹೌದು.
ಯಾಕಂದ್ರೆ ನಾಲ್ಕನೇ ವಾರ ಕೆಲವು ಒಂದ್ ವಾರದಲ್ಲಿ ಯಾವ್ದು ಥಿಯೇಟರ್ ಅಲ್ಲಿ ರನ್ನಿಂಗ್ ಆಗಲ್ಲ. ಇವಾಗ ಡೈರೆಕ್ಟರ್ ಸರ್ ಹೇಳಿದ್ರು ಎಷ್ಟು ಥಿಯೇಟರ್ ಅಲ್ಲಿ ರನ್ನಿಂಗ್ ಆಗ್ತಾ ಇದೆ ಸರ್? ಸಿಂಗಲ್ ಸ್ಕ್ರೀನ್ ಹನ್ನೊಂದು ಥಿಯೇಟರ್ ಅಲ್ಲಿ ಇದೆ.
ಸುಮಾರು ಒಂದು ಹನ್ನೊಂದು ಥಿಯೇಟರ್ ಅಲ್ಲಿ ಮಲ್ಟಿಪ್ಲೆಕ್ಸಸ್ ಇದೆ.
ನೆಕ್ಸ್ಟ್ ಇನ್ನು ಒಂದು ಹದ್ನಾಲ್ಕನೇ ತಾರೀಕು ದೊಡ್ಡ ದೊಡ್ಡ ಬಜೆಟ್ ಮೂವಿ ನಿಮ್ಮ ಕೆ ಆರ್ ಜಿ ರಿಲೀಸ್ ಅಲ್ಲೇ ಆಗ್ತಾ ಇದೆ.
ನಿಜ,
ಅಲ್ಲಿ ತನಕ ಇನ್ನು ಪ್ರೇಕ್ಷಕರು ಬಂದು ನೋಡ್ತಾರೆ. ನಾಳೆ ವೀಕೆಂಡ್ ಇದೆ, ಸ್ಯಾಟರ್ಡೆ ಸಂಡೇ ವೀಕೆಂಡ್ ಅಲ್ಲಿ ಪ್ರೇಕ್ಷಕರು ಬಂದು ನೋಡ್ಲಿ.
ಖಂಡಿತ ಹೌದು.
ಸಬ್ಜೆಕ್ಟ್ ತುಂಬಾ ಇಷ್ಟ ಆಗಿದೆ, ಮನರಂಜನೆ ಜೊತೆಗೆ ಮನಸ್ಸಿಗೆ ಟಚ್ ಆಗುವಂತ ಸಬ್ಜೆಕ್ಟ್ ಇದೆ, ಬಂದ್ ನೋಡಿ ಅಂತ ಕೇಳ್ಕೊಂತೀವಿ. ಹಾಗೆ ನೀವು ಚಿತ್ರರಂಗದಲ್ಲಿ ಆಗ್ತಿರುವಂತ ಈ ಸಬ್ಜೆಕ್ಟ್ ನ ಒಳ್ಳೆ ಸಬ್ಜೆಕ್ಟ್ ಕೊಟ್ಟಿದೀವಿ ಅಂತ ಚಿತ್ರರಂಗಕ್ಕೆ ಏನ್ ಹೇಳ ಇಷ್ಟಪಡ್ತೀರಾ ಮೇಡಮ್?
ಆ ಆ, ಅದೇ ಸಿನಿಮಾ ಈಗ ನಾಲ್ಕನೇ ವಾರಕ್ಕೆ ಕಾಲಿಟ್ಟಿರೋದೇ ನಾನು ಒಂದು ಒಳ್ಳೆ ಸಿನಿಮಾ ಕೊಟ್ಟಿದ್ದೀನಿ ಅನ್ನೋದಕ್ಕೆ ಒಂದು ಆ, ಸಾಕ್ಷಿಯಾಗಿದೆ.
ಖುಷಿ ಖುಷಿಯಾದ ವಿಷಯ. ಹಾ. ಎಲ್ಲ ನಾವು ಕೆಲವು ಇಂಟರ್ವ್ಯೂಗಳಲ್ಲೆಲ್ಲ ನೋಡಿದೀವಿ, ಟೀಸರ್ ಟ್ರೈಲರ್ ಲಾಂಚ್ ಅಲ್ಲೆಲ್ಲ ಪ್ರೆಸ್ ವರ್ಸಸ್ ಮೂವಿ ಟೀಮ್ ಎಲ್ಲ. ನಾನು ಎಲ್ಲಾರು ಹೇಳಿದ್ರು ನಾವು ದೊಡ್ಡ ಕಂಟೆಂಟ್ ತರ್ತಾ ಇರ್ತೀವಿ, ಕಂಟೆಂಟ್ ಗೋಸ್ಕರ ಲಾಂಗ್ ಪ್ರೋಸೆಸ್ ಆಗುತ್ತೆ, ಕಂಟೆಂಟ್ ಸಿನಿಮಾ ಬಂದ್ರೆ ಜನನೇ ಹುಡ್ಕೊಂಡ್ ಬರ್ತಾರೆ ಅಂತ ಹೇಳ್ಬಿಟ್ಟು. ನಿಮ್ದು ಒಳ್ಳೆ ಒಳ್ಳೆ ಸಬ್ಜೆಕ್ಟ್ the ಸೂಟ್ ಅನ್ನೋ ಮೂವಿ.
ಹೌದು, ಕಂಟೆಂಟ್ ಸಿನಿಮಾ ನಮ್ದು. ಅಂದ್ರೆ ಸ್ವಲ್ಪ ಟಾಕ್ ಆಗೋದು ನಿಧಾನ ಆಗಿರ್ಬೋದು, ಬಟ್ ಜನಕ್ಕೆ ಆ, ಬರ್ತಾ ಇದೆ.
ಮೌತ್ ಟಾಕ್ ಇಂದ ಬರ್ತಾ ಇದಾರೆ ಅಂತ ಅಂತ ನೀವು ಹೇಳ್ತಿದ್ದೀರಾ.
ಅಂದ್ರೆ ಸುಮಾರು ಜನ ತಲುಪಿದೆ, ಸುಮಾರು ಜನ ಮ- ಏನು ಸುಮಾರು ಜನ ಏನಿದೆ ಅದು ಒಪ್ಕೊಂಡಿದ್ದಾರೆ ಸಿನಿಮಾನ, ಒಳ್ಳೆ ಕಂಟೆಂಟ್ ಮೂವಿ ಕೊಟ್ಟಿದ್ದೀರಾ ಅಂತ.
ಮೌತ್ ಟಾಕ್ಗೆ ತಗೊಳಕ್ಕೆ ಟೈಮ್ ತಗೊಂಡಿದೆ.
ಹಾಗೆ ನಮ್ಗೆ ಆ ಮಾಜಿ ಸಚಿವರು ಹಾಗೂ ಶಾಸಕರು ಆದಂತ ಗೋಪಾಲಯ್ಯ ಅವರು ತುಂಬಾ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಹೆಣ್ಮಕ್ಳು ಬೆಳಿಬೇಕು, ಹೆಣ್ಮಕ್ಳುಗೆ ಒಂದು ಸಪೋರ್ಟ್ ಆಗಿ ನಿಲ್ಬೇಕು ಅಂದ್ಬಿಟ್ಟು ಅವರು ಕೂಡ ಪ್ರತಿ ವಾ- ದಿನ ಇನ್ನೂರು ಇನ್ನೂರೈವತ್ತು ಟಿಕೆಟ್ ನ ತಗೊಂಡು ಕಾರ್ಯಕರ್ತರಿಗೆಲ್ಲ ಹೇಳಿ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಅದು ನಿಜವಾಗ್ಲೂ ಖುಷಿ ಆಗುತ್ತೆ. ಆ ಹೀಗೆ ಸುಮಾರು ಜನ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಆದ್ರೆ ಇನ್ ಕೆಲವರು ಜನ ಕನ್ನಡ ಚಿತ್ರರಂಗದಲ್ಲಿರೋರು ತುಂಬಾ ಜನ ಸಪೋರ್ಟ್ ಮಾಡ್ತಿಲ್ಲ. ಅದು ನನ್ಗೆ ತುಂಬಾ ಬೇಸರ ಆಗ್ತಾ ಇದೆ. ಆ ಅವರ ಕನ್ನಡ ಚಿತ್ರರಂಗದಲ್ಲೇ ಇಟ್ಕೊಂಡು ಒಂದು ಸಿನಿಮಾ ಕಂಟೆಂಟ್ ಸಿನಿಮಾ ಬಂದಿದೆ, ನಾವುಗಳು ಹೋಗಿ ನೋಡಿ ಅವ್ ಅವ್ರಿಗೆ ಪ್ರೋತ್ಸಾಹ ಕೊಡ್ಬೇಕು ಅನ್ನೋ ಅನ್ನೋ ಒಂದು ಆ ಸಪೋರ್ಟ್ ಏನಿದೆ ಅದನ್ನ ಮನ್ಸ್ನ ಮಾಡ್ಬೇಕು. ಇನ್ ಮುಂದೆ ಆದ್ರೂನು ನಾಲ್ಕ್ ನಾಲ್ಕು ನಾಲ್ಕನೇ ವಾರಕ್ಕೆ ಬಂದಿದೆ. ಈ ನಾಲ್ಕು ವಾರಗಳಲ್ಲಿ ಯಾರಿಗೂ ಟೈಮ್ ಸಿಕ್ಕಿಲ್ಲ, ಅವರೆಲ್ಲ ಬಂದು ಈ ವಾರದಲ್ಲಿ ನೋಡಿ ನಮ್ಮನ್ನ ಪ್ರೋತ್ಸಾಹಿಸ್ಬೇಕು ಅಂತ ಈ ಮೂಲಕ ಕೇಳ್ಕೊಂತೀನಿ.
ಓಕೆ ಮೇಡಮ್, ಸರ್ ಯಾವ್ಯಾವ ಥಿಯೇಟರ್ ಅಲ್ಲಿ ಇದೆ ಅಂತ ಇನ್ನೊಂದ್ಸಲ ಹೇಳ್ಬಿಡಿ ಸರ್, ಎಲ್ಲೆಲ್ಲಿ ಪ್ರೇಕ್ಷಕರು ಸಿಗುತ್ತೆ, ಯಾವ ಡಿಸ್ಟಿಕ್ ಅಲ್ಲಿ ಅಂತ ಹೇಳ್ಬಿಟ್ಟು.
ಮೇಡಮ್, ಈಗ ಸ- ಸದ್ಯಕ್ಕೆ ಗುರುಸಿದ್ದೇಶ್ವರ ಅಂತ ಒಂದು ಥಿಯೇಟರ್ ಎರಡು ಶೋ- ಎರಡು ಪ್ರದರ್ಶನ ಇದೆ. ಫಸ್ಟ್ ಅವರು ಹಾಕಿದ್ರಿಂದ ಇವತ್ತೊಂದು ಇಪ್ಪತ್ತೈದು ದಿನ ಅಲ್ಲೇ ಆ, ಗೋಪಾಲನ್ ಮಹಲ್, ಸಿರ್ಸಿ ಸರ್ಕಲ್ ಗೋಪಾಲನ್ ಮಹಲ್ ರನ್ ಆಗ್ತಾ ಇದೆ. ಆ, ಅದಾದ್ಮೇಲೆ ಬಿಜಾಪುರ, ಅಲಂಕ ಅಲಂಕಾರು, ಭದ್ ವೀರಭದ್ರೇಶ್ವರ, ಭದ್ರಾವತಿ, ಆಮೇಲೆ ತಾಳಿಕೋಟೆ, ಆ, ತಾಳಿಕೋಟೆಯಲ್ಲಿ ಮಹಾವೀರ್ ಅಂತ ಒಂದು ಥಿಯೇಟರ್ ಅಲ್ಲಿ ನಡೀತಾ ಇದೆ. ಆಮೇಲೆ ಮೈಸೂರಲ್ಲಿ ನಾಳಿದ್ದಿಂದ ತಿಬ್ಬಾದೇವಿಗೆ ಬರುತ್ತೆ.
ತುಮಕೂರು, ಶಿವಮೊಗ್ಗ, ಭದ್ರಾವತಿ.
ಆ ಶಿವಮೊಗ್ಗ ಇಲ್ಲ, ಭದ್ರಾವತಿಗಿದೆ. ಆ ಶಿವಮೊಗ್ಗ ಮುಂದಿನ ವಾರದಿಂದ ಮುಂದಿನ ಬದಲಾವಣೆಯಲ್ಲಿ ಖಂಡಿತವಾಗ್ಲೂ ಬರ್ತಾ ಇದೆ. ಆ, ಇನ್ನೊಂದು ಮುಂದಿನ ವಾರ ನೀವು ಹೇಳ್ದಂಗೆ ಮೇಡಮ್, ಕೆ ಆರ್ ಜಿಂದ ಒಳ್ಳೆ ಸಿನಿಮಾ ಬರ್ತಾ ಇದ್ರು ಮುಂದಿನ ವಾರದಿಂದ ಒಂದು ಐದು ಥಿಯೇಟರ್ ನಮ್ಗೆ ಸಿಕ್ಕಿದೆ. ಆ ಬ- ಅದು ಮೈಸೂರಲ್ಲಿ ಅದೇ ತಿಬ್ಬಾದೇವಿಗೆ ಒಂದು ಕೊಟ್ಟಿದೀವಿ.
ಮೈಸೂರಲ್ಲಿ ಎಷ್ಟು ಥಿಯೇಟರ್?
ಅದು ಮುಂಚೆ ಫಸ್ಟ್ ಸಂಗಮಲ್ಲ ಇದ್ ಮಾಡಿದ್ದು, ಅದಾದ್ಮೇಲೆ ಒಂದ್ ಎರಡು ಮಾಲಲ್ಲೂ ಇತ್ತು.
ಎರಡು ಮಾಲ್. ಡೈರೆಕ್ಟ್ ಹೇಳ್ತಿದ್ದಾರೆ, ಎಲ್ಲೆಲ್ಲಿ ಇದುವರೆಗೂ ನೋಡಿಲ್ಲ ಆ ಥಿಯೇಟರ್ಗಳಲ್ಲಿ ಬಂದು ನೋಡಿ, ಆ, ಮಹಿಳಾ ಪ್ರೊಡ್ಯೂಸರ್ ಪ್ರೋತ್ಸಾಹಿಸಿ ಅಂತ ಕೇಳ್ತಾ ಇದೀವಿ. ಹಾಗೆ ಈ- ಇದು ಮತ್ತೆ ಸಕ್ಸಸ್ ಮೀಟ್ ಅಲ್ಲಿ ಇದಾಗ ಐವತ್ತು ದಿನದ ತನಕ ಓಡ್ಲಿ ಅಂತ ಹೇಳ್ಬಿಟ್ಟು ನಾವು ವಿಶ್ ಮಾಡ್ತೀವಿ ಭಗತ್ ಸರ್ಗೂ ಮತ್ತೆ ಮಾಲತಿ ಗೌಡ ಮೇಡಮ್ಗೂ. ಹೀಗೆ ಮಹಿಳಾ ಪ್ರೊಡ್ಯೂಸರ್ ಚಿತ್ರರಂಗದಲ್ಲಿ ಬರ್ಬೇಕು, ಹೆಸರು ಮಾಡ್ಬೇಕು madam. All the best madam.
Thank you
ಮತ್ತೆ ಸಿಗೋಣ ಸಕ್ಸಸ್ ಮೀಟ್ ಅಲ್ಲಿ madam.
thank you madam, thank you, thank you, thank you.
Thank you madam, ನಮಸ್ತೆ.